ಫೋಟೋ ತೆಕ್ಕೋಬೇಕಾ ಅಂದೆ. ಬಸ್ಸೇ ಬರ್ತಾ ಇಲ್ವಲ್ಲ ಅಪ್ಪಾಜಿ. ತೋರ್ಸು ಅದಾ ನೋಡು ಕರೆಕ್ಟಾಗಿ ಯಾವುದು ಅಂತ. ಯಾವುದು? ಸರಿ ಹೋಗು ಹಂಗಾರೆ, ನಾನು ಹೋಗ್ತೀನಿ. ಈ ಬಸ್ಸಾ? ನಿಜ ಇದಲ್ವಾ? ಯಾವ್ದಿದಾ? ನಿಜ ಅದೇನಾ? ನೋಡಿ ಯಾವ ಬಸ್ ಹೋಗ್ತೀಯಾ ನೋಡ್ತೀನಿ. ನೀನೇ ಕರ್ಕೊಂಡು ನಂಗೆ ಯಾವ ಬಸ್ ಅಂತ. ಬಾ. ಬನ್ನಿ ಇಲ್ಲಿ. ಹಾಂ, ಯಾವ್ದು ಇದೆ ಎರಡರಲ್ಲಿ ಯಾವುದು? ಅಶ್ವಮೇಧ ಫಸ್ಟ್ ಟೈಮ್. ಯಾವುದು ಇದಾ? ಸರಿ ನಡೀರಿ ನಡೀರಿ ನಡೀರಿ. ಇದಲ್ವಾ ಚಿಲ್ಲಿ? ಇದಲ್ವಾ? ಅದಲ್ವಾ? ಇದೇನಾ? ಇರು ಇರು ಇರು, ಗೊತ್ತಾಯ್ತಿದೆ ಅಂತ ಹಿಂಗೆ. ಮತ್ತೆ ಅದು ಅಂತಿದೆ. ಹಾಂ, ನಂಗೆ ಐಸ್ ಕ್ರೀಮ್, ಐಸ್ ಕ್ರೀಮ್ ನಂಗೆ ಬೇಡ, ನಂಗೆ ಇಲ್ಲಿದೆ. ಹಾಂ, ಏನು ಮಾಡ್ತಾ ಇದೆಯಾ ಚಿನ್ನಿ? ಏನು ಮಾಡ್ತಾ ಇದೆಯಾ? ಬಟ್ಟೆ ಹೋಗೋದ್ಯಾ? ಓ ಸೈಡಿಗೆ ಬಾ. ಫಸ್ಟ್ ಟೈಮ್ ಅಶ್ವಮೇಧ, ಇವತ್ತೇ ಫಸ್ಟ್ ಬಂದಿದ್ದು.
ಹಬ್ಬ ನೋಡಲ್ಲ, ಹಬ್ಬವ ಜನ ಜಾತ್ರೆ.
ಹೋಯ್ತು ಮಾರ್ಕೆಟ್.
ಒಂದು ಹೋಯ್ತು, ಅಯ್ಯೋ, ಜಾತ್ರೆ.
ಚಾನು ಎಲ್ಲಿಗೆ ಬಂದ್ರಿ ಮತ್ತೆ? ಮತ್ತೆ ಎಲ್ಲಿಗೆ ಬಂದ್ರಿ?
ಚೆನ್ನಮ್ಮರಾಣಿ, ಏನು ನೀನು, ಅಯ್ಯೋ ಕತೆ ಪಾಠ ಓದಿದೀಯಾ?
ಎಲ್ಲ ತುಂಬಾ ಚೆನ್ನಾಗಿ ಹೇಳಿದ್ಲು ಮ್ಯಾಮ್, ತುಂಬಾ ಚೆನ್ನಾಗಿ ಹೇಳಿದ್ಲು, ಬ್ರೇವ್ ಆಗಿ ಧೈರ್ಯವಾಗಿ ಜೋರಾಗಿ ಹೇಳಿದ್ಲು ಅಂತ ಇದ್ರು.
ಇನ್ನು ಬರ್ಬೇಕು ಗಟ್ಸದು.
ಗಾಡಿ ಬರ್ತಿದೆ, ಲೆಫ್ಟಿಗೆ ಹೋಗಿ. Yes, again back to Channarayapatna. 2 days class ಇತ್ತು. ಸೊ ಇವತ್ತು ಇಂಡಿಪೆಂಡೆನ್ಸ್ ಡೇ ಇತ್ತು. ಇಂಡಿಪೆಂಡೆನ್ಸ್ ಡೇ ಫಂಕ್ಷನ್ ಅಟೆಂಡ್ ಮಾಡಿ ಬ್ಯಾಕ್ ಟು ಚನ್ನರಾಯಪಟ್ಟಣ.
ಬಂದು ಅಟೆಂಡ್ ಮಾಡ್ತಾರೆ.
ಅಶ್ವಮೇಧದಲ್ಲಿ ಇವತ್ತೇ ಫಸ್ಟ್ ಬಂದಿದ್ದು. ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್. ಅಷ್ಟು ಸ್ಟ್ರೈನ್ ಅನಿಸ್ಲಿಲ್ಲ, ಬಂದಿದ್ದು ಗೊತ್ತಾಗಲಿಲ್ಲ.
ಇಂಡಿಪೆಂಡೆನ್ಸ್ ಡೇ ಅಲ್ವಾ?
ನಿಮ್ಮ ಮನೆಯಲ್ಲಿ?
ನಮ್ಮನೆ ಇಲ್ಲೇ.
Near Cambridge Convent.
Cambridge Convent.
Near Cambridge Convent.
Near Cambridge Convent.
Yes. ಮಳೆ ಚೆನ್ನ ಚಲೋ, ಬಿಸಿಲು, ಸೆಕೆ.
Go go go.
ಮುಂದೆ ಮುಂದೆ ಮುಂದೆ.
ಅಮ್ಮಮ್ಮ ಜ್ವರ ಎಲ್ಲ ಓಡತ್ರ.
ನಿನ್ನೆ ನಿನ್ನೆ ಮೊನ್ನೆ ಎಲ್ಲ ನಂಗೆ.
ಹಂಗೆ ನುಂಗಿ ನುಂಗಿ ಗುಳಿಗೆ ನುಂಗಿ ಮಮ್ಮಿ ಹೋಗಿಸ್ಕೊಂಡೆ.
10 ಮಾತ್ರ, 20 ಮಾತ್ರ ನುಂಗಿದ್ದೀನಿ.
ಇನ್ನೊಂದು 20 ನುಂಗ್ರ, ಇನ್ನೊಂದು 20.
ಪೆದ್ದ ಬಂದ.
ಶೆಕೆ ಅಲ್ವಾ?
ಟೊಪ್ಪಿ ಹಾಕಿಲಿದ್ದೀಯಾ? ವಾಶ್ ಮಾಡಿ.
Reach home.
Channarayapatna.
Channarayapatna ಯಾಕೆ ಬಂದಿದ್ದಾರೆ ಚನ್ನರಾಯಪಟ್ಟಣಕ್ಕೆ?
ಗೊತ್ತಿಲ್ಲ. ಫಂಕ್ಷನ್.
ಮಾಡಕ್ ಕೆಲ್ಸ ಇಲ್ಲ ನಮಗೆ, ಅದಕ್ಕೆ ಬಂದಿದ್ದೀವಿ. ಫಂಕ್ಷನ್ ಎಲ್ಲ ಮುಗೀತಲ್ಲ ಮೇಡಮ್?
ಯಾವಾಗ?
ನೆಂಟ್ರೆಲ್ಲ ಹೋದ್ರು, ಮತ್ತೆ ನಾವು ಬ್ಯಾಕ್ ಆಗಿದ್ದೀವಿ. ಹಬ್ಬ ಇವತ್ತು ಇಂಡಿಪೆಂಡೆನ್ಸ್ ಮುಗಿಸ್ಕೊಂಡ್ ಬಂದಿದ್ದೀವಿ ಆ್ಯಸ್ ಯೂಶುವಲ್. ಈ ಕಡೆ ಬಾ ಮಗ್ನೆ. ಹಬ್ಬ ಮತ್ತೆ ಕಂಟಿನ್ಯೂಸ್ ಹಾಲಿಡೇಸ್ ಇತ್ತು. FA 2 papers correction ಮಾಡಬೇಕಿತ್ತು. ಮತ್ತು ಮೇನ್ ಇಂಪಾರ್ಟೆಂಟ್ಲಿ ಅಮ್ಮನಿಗೆ ಹುಷಾರಿರಲಿಲ್ಲ, ಜ್ವರ ಬಂದಿತ್ತು. ಅಲ್ಲಿ ನೋಡಿ, ಅಮ್ಮಂಗೆ ಜ್ವರ ಬಂದಿತ್ತು. ಸೊ ಆಂಟಿ ಇದ್ದರು, ಸರೋಜ ಆಂಟಿ ಇದ್ದರು. ಬಟ್ ಆದ್ರೂ ಹೆಂಗಿದ್ರು ರಜಾ ಇದೆಯಲ್ಲ, ಅಲ್ಲಿದ್ರೂ ಏನು ಕೆಲಸ ಅಂದರೆ ಮಾಮೂಲಿ ಊಟ ತಿಂಡಿ ಪೇಪರ್ ಕರೆಕ್ಷನ್ ಅಷ್ಟೇ. ಲಕ್ಷ್ಮಿ ಎಲ್ಲ ಇನ್ನೂ ಕೂರಿಸಿಲ್ಲ, ಆಸೆ ಇದೆ, ನೋಡೋಣ ಫ್ಯೂಚರಲ್ಲಿ. ನಾನೊಂದು ಏಮ್ ಇಟ್ಕೊಂಡಿದ್ದೀನಿ, ಆ ಏಮ್ ಆದಮೇಲೆಲ್ಲ ಸ್ಟಾರ್ಟ್ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತೇನಂದರೆ ಒಂದು ವಿಷಯ ಶೇರ್ ಮಾಡಬೇಕು ಅಂತಂದರೆ, ಅಶ್ವಮೇಧ ಬಸ್ಸು ಫಸ್ಟ್ ಟೈಮ್ ನಾನು ಬಂದಿದ್ದು ಇವತ್ತು. ತುಂಬಾ ಖುಷಿ ಆಯಿತು, ಚೆನ್ನಾಗಿದೆ ಎಲ್ಲನೂ. ಇನ್ಸೈಡ್ ಒನ್ ಸೆಂಟರ್ ಮಿರರು, ಎಲ್ಲ ಪ್ಯಾಸೆಂಜರ್ಸ್ ಕಾಣ್ತಾರೆ. ಮತ್ತು ಏನಂದರೆ ಕಂಡಕ್ಟರ್ ಇರಲಿಲ್ಲ, ಓನ್ಲಿ ಡ್ರೈವರ್. ಅವರೇ ಟಿಕೆಟ್ ತೊಗೊಂಡು ಪ್ಯಾಸೆಂಜರ್ ಒಳಗೆ ಬರಬೇಕಾಗಿತ್ತು. ನಾ ಮೆಜೆಸ್ಟಿಕ್ಕಿಂದ ಬಂದೆ. So point to point express ತುಂಬಾ ಇಷ್ಟ ಆಯಿತು ನನಗೆ. ಶತಾಬ್ದಿಲಿ ನಮಗೆ ಸೀಟ್ಸ್ ಇರುತ್ತಲ್ಲ, ಆ ಥರ ಇತ್ತು. ಬಟ್ ಇಲ್ಲಿ ಸ್ವಲ್ಪ ಹೈಟ್ ಇರೋರ್ಗೆ ಏನಂದರೆ ತಲೆ ಸ್ವಲ್ಪ ಇಲ್ಲಿ ಇದಾಗುತ್ತೆ, ಹಿಂಗೆ ಒರ್ಕೊಂಡು ಹಿಂಗೆ ಇದು ಮಾಡೋಕ್ಕಾಗಲ್ಲ. ಅದು ಬಂದುಬಿಟ್ರೆ ಇನ್ನೇನಿಲ್ಲ, ಎಲ್ಲ ಕಂಫರ್ಟಬಲ್ ಆಗಿದೆ. ಅದು ಏನು ಪ್ರಾಬ್ಲಮ್ ಇಲ್ಲ. ಮಧ್ಯದಲ್ಲಿ ತಲೆ ಇಟ್ಕೊಳ್ಳೋಕೆ ಅಂತಲೇ ಸ್ವಲ್ಪ ಸ್ಲೋಪ್ ಥರ ಮಾಡಿದ್ದಾರೆ. ಆಮೇಲೆ ಹಿಂದೆ ಸೊಂಟದ ಹತ್ರನೂ ಅಷ್ಟೇ ಸ್ವಲ್ಪ ಹಿಂಗೆ ಮಾಡಿದ್ದಾರೆ. ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು. ವಾಟರ್ ಬಾಟಲ್ ಇಟ್ಕೊಳ್ಳೋದಕ್ಕೆ, ಸ್ನ್ಯಾಕ್ಸ್ ಅದು ಎಲ್ಲ ಸೇಮ್ ನಾನೀಗ ವೀಡಿಯೋದಲ್ಲಿ ಶೇರ್ ಮಾಡಿದ್ದೀನಲ್ಲ ಅದೇ ಥರ ಇದೆ. ಬಂದಿದ್ದೆ ಗೊತ್ತಾಗಲಿಲ್ಲ. 3:30 ಬಸ್ ಹತ್ತಿದ್ದು ಮೆಜೆಸ್ಟಿಕ್ನಲ್ಲಿ, 4:30 ನೆಲಮಂಗ್ಲ, ನೆಲಮಂಗ್ಲ 6:30 ಇಲ್ಲಿ ರೀಚ್ ಆಗಿದ್ದು. ನೆಲಮಂಗ್ಲದಿಂದನೇ ನಮಗೆ 2.5 hours 3 hours ಬೇಕಾಗಿತ್ತು. ಮತ್ತು ಇನ್ನೊಂದು ಏನಂದರೆ ಮೆಜೆಸ್ಟಿಕ್ಕಿಂದ ನಾವು ನೆಲಮಂಗ್ಲ ಬರಬೇಕಂದ್ರೆ 1.5 hours 2 hours ಆಗೋದು. ಅದರಲ್ಲೂ ಕಂಟಿನ್ಯೂಸ್ ಹಾಲಿಡೇಸ್ ಟೈಮಲ್ಲಿ ತುಂಬಾ ಟೈಮ್ ಆಗ್ತಿತ್ತು. ಬಟ್ ಇವತ್ತು ಹಂಗೆ ಆಗಲಿಲ್ಲ. ಸೊ ಖುಷಿ ಆಯಿತು, ಅಷ್ಟು ಸ್ಟ್ರೈನ್ ಅನಿಸ್ಲಿಲ್ಲ. So we are back to Channarayapatna. ಅಮ್ಮ ಬೇಲ್ಪುರಿ ಮಾಡ್ತಾ ಇದ್ದಾರೆ. ಬೇಲ್ಪುರಿ ತಿಂದ್ಬಿಟ್ಟು ಒಂದು ಕಪ್ ಟೀ ಕುಡಿದ್ಬಿಟ್ಟು ರಿಫ್ರೆಶ್ ಆಗ್ತೀವಿ. ಎಲ್ಲರಿಗೂ happy 78th Independence Day. Aunty ಬಂದರು.
ಎಲ್ಲ ಮಿಸ್ ಮಾಡ್ಕೊಂತಿದ್ರಂತೆ. ಇವಾಗ ನೋಡಿ ಹೆಂಗೆ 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 ಅಕ್ಕ is back. ಮತ್ತೆ ಈ ಥರ ಕಂಟಿನ್ಯೂಸ್ ಹಾಲಿಡೇ ಸಿಗಲ್ಲ, ಸೊ ಅದಕ್ಕೆ ಸಿಕ್ಕಾಗ ಬಂದ್ಬಿಡ್ಬೇಕು ಅಷ್ಟೇ. ಬೇಲ್ಪುರಿ, ಬೇಲ್ಪುರಿ, ಬರ್ರಿ, ಬೇಲ್ಪುರಿ ತಿನ್ನೋಣ madam. Bhelpuri, are you eating bhelpuri? Bhelpuri with chai.